ಇಲ್ಲೊಂದು ಗುಹೆ ಇದೆ.
ಗುಹೆ ಐತೆ ಅಲ್ಲಿ.
ಹೌದು. ಸೊ ಒಂದು ರಿಯರ್ ಕ್ಯಾಮ್ರಾಗ ತೋರಿಸ್ತೀನಿ. ಏನಾಯ್ತು
ಇಲ್ಲ ಇಲ್ಲ ಸರಿ.
ಬಂಧುಗಳೇ, ಪ್ರಭುಲಿಂಗ ಸ್ವಾಮಿಯವರ
ಪೂಜೆ ಮಾಡ್ಬಿಡಿ ಫಸ್ಟ್ ದೇವ್ರ.
ಬೆಟ್ಟಕ್ಕೆ ಆಗಮಿಸಿದ್ದೀನಿ. ಈ ಪುಣ್ಯಕ್ಷೇತ್ರದ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಸೊ ಹಾಗೆ ಈ ಒಂದು ಕ್ಷೇತ್ರವನ್ನ ಕುರಿತು ಏನಿಲ್ಲಿ ವಿಡಿಯೋ ಸೆರೆಗಳನ್ನ ಹಿಡಿತಾ ಇದ್ದೀನಿ. ಈ ಒಂದು ಕ್ಷೇತ್ರವನ್ನ ಕುರಿತು ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಸೊ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಆ ದಯವಿಟ್ಟು ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ತಾವು ಸಹ ಆಗಮಿಸಿ ಅಂತ ಹೇಳ್ತಾ, ಸೊ ಇಲ್ಲೆಲ್ಲೋ ಇಲ್ಲೊಂದು ಸರ್ಪದ ದರ್ಶನ ಆಯ್ತು.
ತಲೆ ಕಾಣಿಸ್ತದೆ ಬಕ್ರಿ ಇಲ್ಲಿ. ತುಂಬಾ ಕೆಳಗ್ ಬಗ್ಗಿ ಹೇಳ್ತೀನಿ, ತಲೆ ಕಾಣಿಸುತ್ತೆ ನೋಡಿ ತುದಿ.
ಸೊ ಇಲ್ಲಿ ಒಂದು ಸರ್ಪ ಇದೆ. ಸೊ ಅದು ಕಿವಿ ಕೇಳಿಸಲ್ಲ ಬಿಡಿ ಬ್ರದರು, ಅದು ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಗೊತ್ತಾಗೋದು.
ಕಿವಿಗೆಲ್ಲ ವೈಬ್ರೇಷನ್, ಬಾಡಿ ವೈಬ್ರೇಷನ್ ಗೊತ್ತಾಗುತ್ತೆ. ನಾವು ಓಡಾಡ್ತೀವಲ್ಲ, ಅದು ವೈಬ್ರೇಷನ್.
ಓ ಹೌದು ಹೌದು ಹೌದು.
ಅದ್ ಮಲಗಿತ್ತು ನಾವ್ ಬಂದಾಗ, ನಾವ್ ಬಂದಿದ ತಕ್ಷಣ ಅದು ಹೊರಟಿತ್ತು.
ನಾನು ಇವರು ಅಲ್ಲೆಲ್ಲ ಇದು ಓಡಾಡ್ತಿದ್ವಿ.
ಸೊ ಇಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದ ಮೇಲ್ಭಾಗದಲ್ಲಿ ನಾಗರ ಹಾವಿನ ದರ್ಶನ ಸಹ ಆಗಿದೆ. ಸೊ ಕೆಳಗಡೆ ಹಾವಿದೆ, ಸದ್ಯಕ್ಕೆ ಬೇಡ. ಸೊ ಹಾವನ್ನ ಒಂದು ವಿಡಿಯೋ ತೋರಿಸ್ಬಾರ್ದು ಅಂತ ಹೇಳಿದ್ದಾರೆ ಹಿರಿಯರು. ಸೊ ಇಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ. ಈ ಒಂದು ಕ್ಷೇತ್ರದಲ್ಲಿ ನಾವು ಇಲ್ಲಿ ದೇವಸ್ಥಾನಗಳ ವೀಕ್ಷಣೆಯನ್ನ ಮಾಡಬಹುದು. ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರ ಆ, ಗದ್ದಿಗೆಗೆ ದಾರಿ ಅಂತಕ್ಕಂಥ ಒಂದು ಅಲ್ಲಿ ವಿಡಿಯೋ ಒಂದು ಫೋಟೋದ ವೀಕ್ಷಣೆ ಪಡ್ಕೊಂಡೆ. ಸೊ ಇಲ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರ ಗದ್ದಿಗೆ ದಾರಿ ಇದೆ. ಹಾಗೆ ಇಲ್ಲೂ ಸಹ ಒಂದು ದೇವಸ್ಥಾನ ಇದೆ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲೂ ಸಹ ಒಂದು ದೇವಸ್ಥಾನವಿದೆ. ಹಾಗೆ ಇದ್ರ ನಮ್ಗೆ ಸಮಯದ ಅಭಾವ ಇರೋದ್ರಿಂದ ನಾವು ಇಲ್ಲಿಗೆಲ್ಲ ಪ್ರವೇಶ ನೀಡಲು ಸಾಧ್ಯವಾಗ್ತಾ ಇಲ್ಲ, ಅದರಿಂದ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲೂ ಸಹ ಒಂದು ಕೋಳೆ ಕೋಟೆ ಕೋಟೆ ಇದ್ದಂಗಿದೆ ನೋಡಿ, ಬಹಳ ಅದ್ಭುತವಾಗಿದೆ. ಇಲ್ಲೊಂದು ಕೋಟೆ ತರ ಇದೆ. ಸೊ ಈ ಒಂದು ಕ್ಷೇತ್ರದ ಮಹತ್ವವನ್ನ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಇಲ್ಲೊಂದು ಕೋಟೆ ತರ ಇದೆ. ಸೌಂಡ್ ಆಯ್ತದೆ ನೋಡಿ, ದೊಡ್ಡ ದೊಡ್ಡ ಅಂತ.
ತಲೆ ನೋಡಿದ್ರೆ ತಾನೆ?
ಇಲ್ಲ,
ಕರೆಕ್ಟಾಗಿ ಬಗ್ ನೋಡಿ, ನಾನು ನೋಡ್ದಾಗ ತಲೆ ಬಗ್ಸಿತ್ತದು.
ಸೊ ಈ ಏನು ಈ ಒಂದು ಕ್ಷೇತ್ರದಲ್ಲಿ ಆ ನೋಡಿ ಈ ಒಂದು ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದ ಸುತ್ತಮುತ್ತ ಸೊ ಮಲೆ ಮಹದೇಶ್ವರರು ಪವಾಡ ಮೇರೆದಂತಹ ಪುಣ್ಯ ಸ್ಥಳಗಳಿವೆ.
ಇಲ್ಲೊಂದು ಸರ್ಪ ಇದೆ ಸರ್.
ಬನ್ನಿ, ಬೇಡ ಅಂದ್ರೆ ಸ್ವಾಮಿ ದರ್ಶನ ಕೊಟ್ಟೈತಲ್ಲ ನಮ್ಗೆ.
ನಿಮ್ ಕೋಟ ಆಯ್ತು, ನನ್ ಕೊಡ್ಲಿಲ್ವಲ್ಲ,
ನೀವು ಬಗ್ ನೋಡಿದ್ರೆ ಹೊಂಟೈತಲ್ಲ, ಅದೇನು ಗರಡ್ರೇಕೈತೆ ನಿಮ್ಗ.
ಅದೇನಪ್ಪ. ನೋಡಿ, ಇವು ಈ ಕ್ಷೇತ್ರದ ಮಹಿಮೆಯನ್ನ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ತಿಳಿಸ್ತಾರೆ. ವಿಡಿಯೋ ಮಾತ್ರ ಹಿಡ್ಕೋತಾ ಇರ್ತೀನಿ. ಸ್ವಲ್ಪ ಇದು ಫಾಸ್ಟಾಗಿ ಇಟ್ಕೊಂಡ್ಬಿಡ್ತೀನಿ, ಅದನ್ನ ಸ್ಲೋ ಮಾಡ್ಕೊಂತೀನಿ. ಬನ್ನಿ ಗುರುಗಳೇ, ಬನ್ನಿ ಬನ್ನಿ ಬನ್ನಿ.
ಮಂಗಳಾರತಿ ಕೊಡಿ ಸರ್.
ಆ, ಕೊಡಿ, ಇವ್ರು ಕೊಡಿ, ಮಹಿಳಾ ಭಕ್ತಾದಿಗಳು ಕೊಡಿ ಫಸ್ಟು. ಅವ್ರಿಗೆ ಬಸ್ ಫ್ರೀ ಮಾಡಿರೋದು, ನಮ್ಗಲ್ಲ. ಮಂಗಳಾರತಿ ತಗೊಳ್ಳಿ, ಚೇಂಜ್ ನೀವು.
ಈ ಕಡೆ ಗಂಧ, ಈ ಕಡೆ ಗಂಧ, ಈ ಕಡೆ.
ಎಲ್ರಿಗೂ ಬಾಯ್. ಸೊ ಏನು ಪ್ರಭುಲಿಂಗ ಸ್ವಾಮಿಯವರ ಈ ಒಂದು ಗದ್ದಿಗೆಯ ಸಾಕಷ್ಟು ವಿಚಾರಗಳನ್ನ ಇವ್ರು ನನ್ನಿಡಿಯಪ್ಪ, ನನ್ನೊಂಚೂರು ನಾನು ವೈರಲ್ ಆಗ್ಬೇಕಣ. ಪ್ರಭುಲಿಂಗ ಸ್ವಾಮಿಯವರ ಈ ಒಂದು ಗದ್ದಿಗೆಯ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಸೊ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ನಮ್ಮ ವ್ಯಾಘ್ರಾನಂದ ಮಠದ
ಗುರುಗಳು ತಿಳಿಸ್ತಾರೆ.
ಸೊ ಈಗ ನಾವು ಕೆಳಗಡೆ ಅಲ್ಲೊಂದು ಸುರಂಗ ಮಾರ್ಗ ಇದೆ ಅಂತೆ. ಆ ಚಿಲುಕವಾಡಿ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಗೆ ಸೊ ಈ ಒಂದು ಪ್ರಭುಲಿಂಗೇಶ್ವರ ಬೆಟ್ಟದಿಂದ ಒಂದು ಸುರಂಗ ಮಾರ್ಗ ಇದೆ ಅಂತೆ. ಸೊ ಆ ಒಂದು ಸುರಂಗ ಮಾರ್ಗಕ್ಕೆ ಪ್ರವೇಶವನ್ನ ನೀಡ್ತೀನಿ. ತಮ್ಮಡಪ್ಪ ಅವರಿದ್ದಾರೆ, ಅವರ ಒಂದು ಸಹಕಾರದಿಂದ. ಸೊ ಸುರಂಗ ಮಾರ್ಗ ಕೊಡೋಣ ಬನ್ನಿ.
ಮಾಡ್ಕೊಂಡು
ಹ್ಮ್ ಹ್ಮ್ ಎಲ್ಲ
ತಮ್ಮಡಪ್ಪವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ಬಿಡಪ್ಪ.
ಏಯ್ ನಮ್ದಾಗಪ್ಪ.
ಹಾಕೋಣ, ಹಾಕು ಅಂದ್ರೆ ಹಾಕ್ತೀನಿ.
ಬರೋರೆಲ್ಲ ನಿಮ್ಗೆ ಫೋನ್ ಮಾಡ್ಕೊ ಬರ್ತಾರೆ, ಎಲ್ಲಿದ್ದೀರಿ ಬರ್ತೀವಿ ಇವತ್ತು
ಫೋನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂದ್ಬಿಟ್ಟು.
ಗೆಳೆಯರೇ, ಈ ಒಂದು ಪ್ರಭುಲಿಂಗ ಸ್ವಾಮಿಯ ಬೆಟ್ಟದ ದೇವರ ದರ್ಶನವನ್ನು ಪಡಿಬೇಕಿದ್ದಲ್ಲಿ
ಹಾಕ್
ಸೋಮವಾರ
ಹಾಕ್
ಸೊ ತಮ್ಮಡಪ್ಪ ಅವರ ಒಂದು ದೂರವಾಣಿ
ಶುಕ್ರವಾರ
ಹಾಕ್ತೀನಿ ಬೇಕಾದ್ರೆ.
ಸಂಖ್ಯೆಯನ್ನು ಅಳವಡಿಸ್ತೀನಿ. ಸೊ ತಮ್ಗೆ ಯಾವುದೇ ತರಹದ ಮಾಹಿತಿ ಬೇಕಿದ್ದಲ್ಲಿ ಅವ್ರಿಗೆ ಕರೆ ಮಾಡ್ಕೊಂಡು ಬನ್ನಿ.
ಸೋಮವಾರ ಶುಕ್ರವಾರ.
ಸೊ ಇಲ್ಲಿ ವಿಶೇಷ ಪೂಜೆ ವ್ಯಾಘ್ರಾನಂದ ಮಠದ ಬುದ್ಧಿಯವರು ಫೋನ್ ಮಾಡ್ತವ್ರೆ, ಒಂದ್ ನಿಮಿಷ.
ಇದೇನಣ್ಣ?
ಇದೆಲ್ಲ
ಇದೇ ಸುಮ್ಮನೆನಾ
ಇದೇನು ಗುಹೆ ಗುರುಗಳೇ?
ಇದು ಗುಹೆ ಬಂದವರು ಆಗ ಜನ ಕೂತ್ಕೊಳಕ
ಕೂತ್ಕೊಳಕ್ಕೆ ರೆಸ್ಟ್ಗೆ
ಆ, ಆಗ ಹಾಂ ಹಾಂ
ಇರ್ತಿದ್ದವು.
ಯಾವಾಗ ಬಿಸ್ಲ.
ಇದೆಲ್ಲ ಇದೆಲ್ಲ ಇರಲಿಲ್ಲ, ಸೀಟ್ ಗೀಟ್ ಏನಿರಲಿಲ್ಲ. ಆವಾಗ ಜನ ಬಂದವರು ಇದು.
ಹಂಗೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ ಹಂಗೆ.
ನಮ್ಮ mobile number, phone number
ಹಾಂ, phone number ಅದೇ ಫೋನ್ ನಂಬರೇ ಮೊಬೈಲ್ ನಂಬರು ಹೇಳಿ.
ಅಯ್ಯೋ ನಿಮ್ಮ ಫೋನ್
ನೆನಪಿಲ್ವಾ?
ಅವರು ನನ್ಗೆ
ಇಲ್ಲ, ಅವ್ರ ತಗ ಎತ್ಕೊಳ್ಳಿ.
ಇರ್ತಾ ಇದ್ದ ಹೇಳಿ ಹಂಗೆ ಮೇಡಮ್.
ಕೊಟ್ಟಿದ್ದಾರೆ, ಮಿಸ್ ಕಾಲ್ ಮಾಡಿದ್ದಾರೆ, ನಾನು ಅದೇ ಹೇಳ್ದೆ.
ಏಳು ಮೇಡಮ್
ನೋಡಿ, ಮೇಡಮ್ ಅವ್ರ ನಂಬರ್ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ ನೀವು. ಹಾಂ ಸರಿಯಾ?
ತಗೊಳ್ಳಿ ಸಾ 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 ನೋಡಿ ಸರಿ
ಹಾಂ, ಅಲ್ಲ, ನಿಮಗೆ ಮಹಿಳೆ ಭಕ್ತಾದಿಗಳು ಮಾತ್ರ ಬೇಕಂತವಾ? ಹಾಂ,
ಸಾ ಈಡೋದು ನಮಗೆ ನಮ್ಗೆ ಸರಿ
ನಿಮ್ಗೆ ಗೊತ್ತಿಲ್ಲ. ಹಾಂ, ಮೇಡಮ್ ಅವ್ರು ಕೇಳಿಸ್ಕೊಂಡಿರ್ತಾರೆ ಕಣಂಗ ಇರ್ರಿ, ನಾನು ಸುಮ್ಗಂದಿ ಕಣ, ನಂಗೆ ಗೊತ್ತಿಲ್ವದಕ್ಕ.
ಏ ಇಲ್ಲ ಇಲ್ಲ, ಹ್ಮ್ ಇದೇ ತಾನೇ ನಂದು
ಬಂತು ನೋಡಿ. ಹ್ಞೂ, ಅದೇ ಅದೇ ನಂಬರ್
ಹಾಂ ಹ್ಞೂ six three six zero seven six seven zero four six.
six three six zero seven six seven zero four six.
ಭಕ್ತಾದಿಗಳು ಏನು ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ಸೊ ಈ ಒಂದು ಪ್ರಭುಲಿಂಗ ಸ್ವಾಮಿಯವರ ದೇವರ ಸನ್ನಿಧಿಗೆ ಆಗಮಿಸಬೇಕೆದ್ದಲ್ಲೇ ಒಂದು ಪೂಜೆ ಇರ್ಬೋದು ಮತ್ತು ಇನ್ನಿತರ ಯಾವುದೇ ಮಾಹಿತಿಗಳು ಬೇಕಿದ್ರೆ ಸೊ ಅವರ ಒಂದು ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿ ತಾವು ಆಗಮಿಸ್ಬೋದು. ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದದಾರರು ದಯವಿಟ್ಟು ಶೇರ್ ಮಾಡ್ರಪ್ಪ. ಮಾದಪ್ಪನ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಮಾಹಿತಿ ಲಭ್ಯವಲ್ಲೇ.
ಬರೇ ಶು ಹೋಗ ಅಣ್ಣ ಹೋಗೋಣ.
ಸೊ ಇಲ್ಲಿ ಒಂದು ಸುರಂಗ ಮಾರ್ಗ ಇದೆ ಕಣ್ರಿ.
ಓ
ಹ್ಮ್
ಹಾಂ ಹಾಂ
ಎಲ್ಲ ಇದು ಮುಳ್ಳು ಪಳ್ಳು ಎಲ್ಲ ಇರುತ್ತೆ, ಇದು ಅದೆಲ್ಲ ಹ್ಞೂ ಸರ್, ಮಧ್ಯಮ ಬಗ್ಗೆ ಹೋಯ್ತು
ಇದು ಮಜ್ಜನ್ ಕಣ್ ಬಾವಿಗ್ಯಾ? ಹಾಂ ಹಾಂ.
ಬನ್ನಿ, ದಾರಿ ಇಲ್ವಂತ ಇವಾಗ ಮುಚ್ಚೋಗಿದೆ ಅಂತ.
ದಾರಿ ಅಲ್ಲಿ ಎಲ್ಲ ಇದಾಗಿದೆ, ಅಲ್ಲೇ ನೋಡಿ
ಸೊ ಇದು ಮಜ್ಜನ್ ಕಣ್ಣು ಬಾ ಮಜ್ಜನ್ ಕಣ್ಣು ಮಲೆಗೆ ಹೋಯ್ತಾನೆ ನಾನು.
ಹ್ಮ್ ಹಾ
ಮಜ್ಜನ್ ಕಣ್ಣು
ಮದನ್ ಬಾವಿನೇ
ಹಾ
ಬಾವಿಗೆ ದಾರಿ ಇದೆ,
ಇಲ್ಲ
ಮಜ್ಜನ ಬಾವಿ ಅಷ್ಟೇ.
ಮಜ್ಜನ್ ಬಾವಿಗೆ ದಾರಿ ಅಂತೆ.
ಕುಂತೂರು.
ಓ, ಇಲ್ಲೇ ಕಾಣಿಸ್ತೈತಲ್ಲ ಬಾವಿ.
ಹ್ಞೂ ಸರ್, ಅದೇ ಅಲ್ಲೇ ಬರೋ ಸರ್ ಬಂದ
ಓಹೋ, ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ಮಜ್ಜನ್ ಬಾವಿ ಇದು
ಸತ್ಯವಲ್ಲ ಕಾಣಿಸಲ್ಲ ಮೊಬೈಲ್.
ಹ್ಮ್ ಹ್ಮ್
ಕಾಣಿಸ್ತೈತೆ, ಕಾಣಿಸ್ತೈತೆ.
ಅಷ್ಟು ಗೊತ್ತಾಗಲ್ಲ, ಕಾಣಿಸಲ್ಲ.
ನೀರ್ ಕಾಣಿಸಲ್ಲ.
ನೀರ್ ಕಾಣಲ್ಲ, ಒಂಥರ ಅಷ್ಟ ಸ್ಪಷ್ಟವಾಗಿ ಕಾಣಿಸ್ತೈತೆ. ಇಲ್ಲ ನೋಡಿ, ಈ ಥರ ವಿಡಿಯೋದಲ್ಲ, ಇದ್ರಲ್ಲಿ ರೌಂಡ್ ಮಾಡ್ಬಿಡ್ತೀನಿ, ಅಲ್ಲಿ ಒಂದು ಗೆರೆ ಹೊಡೆದು ಬಿಡೋದು.
ಹ್ಮ್
ನೋಡಿ, ಇದೇ ಬಾವಿ ನೋಡ್ಕೊಳ್ಳಿ ಬ್ರದರ್. ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಇದೇ ಬಾವಿ.
ಹೋಗೋಣ ಹಿಂಗೆ ಹೋಗೋಣ.
ಇಲ್ಲ ಬೇಡಿ ಬನ್ನಿ, ಬೇಡಿ ಬನ್ನಿ. ಬಂದೆ ಬಂದೆ ಬಂದೆ. ಅಯ್ಯಪ್ಪ,
ಇಲ್ಲಿ ತಪಸ್ ಮಾಡಿದ್ದ ಏನಿದು?
ಇದು ಸ್ವಾಮಿ, ಇದೊಂದು ಸುರಂಗ ಇದು.
ಸುರಂಗ
ಹಾ ಹಾ ಇಲ್ಲಿಂದ ಅಲ್ಲಿಗೆ ಕನೆಕ್ಷನ್ ಇದೆಯಲ್ಲ.
ಅದೇ ಅಲ್ಲಿ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಕಂಟಿನ್ಯೂಟಿ ಇತ್ತಲ್ಲ.
ತಿಲ್ಕ್ವಾಡಿ ಟು ತಿಲ್ಕ್ವಾಡಿ.
ಇದು ಒಂಥರ ಇದು ಇದೊಂದು ಸುರಂಗ, ಅಲ್ಲಿ ತಿಳ್ಕೊಳ್ಳೋದಕ್ಕಿಲ್ಲ.
ಹ್ಮ್
ಸುರಂಗ ಮಾರ್ಗ
ಇಲ್ಲ, ಇದು ಸುರಂಗ ಅಲ್ಲ, ಇದು ಈಗ ಆಗಿನ ಕಾಲದಲ್ಲಿ ಗುಹೆ.
ಅಲ್ವಾ? ಹೌದಾ?
ಋಷಿ ಮುನಿಗಳು ಬಂದ್ರೆ ಇರೋಕ್ ವಾಸ್ತವ್ಯ ಇದ್ದಿದ್ದು.
ಹಾ, ಇಲ್ಲಿ ಸುರಂಗ ಮಾರ್ಗ ಇಲ್ಲಿ ಮೇಲೆ.
ಅದಿನ್ನು ಮೇಲೆ.
ಓಕೆ. ಸೊ ಇಲ್ಲಿ ಋಷಿ ಮುನಿಗಳು ತಪಸ್ ಮಾಡಿದಂತಹ ಸ್ಥಳ.
ಇದು ಹಾಕ್ಬಿಟ್ಟವ್ರೆ.
ಅಲ್ಲ ಐತೆ ನೋಡೋಣ, ಮುಂದೆ ಹೋಗೋಣ.
ಇಲ್ಲಿ
ಅಲ್ಲಿ ಅಲ್ಲಿ ಹೋಗಿ ಹೇಳ್ತೀನಿ ಕಲ್ಲತ್ರ.
ಇದು ಯಾರು?
ಇರಪ್ಪ, ಸ್ವಲ್ಪ ರೆಸ್ಟ್ ಮಾಡ್ಬೇಕು.
ಅಲ್ಲಿ ಅದು ಸುರಂಗ ಇದೆ.
ಇವೆಲ್ಲ ಒಂದು ಬೀಗ ಮಾಡಿಸ್ ಮಾಡಿಕೊಳ್ಳೋದಲ್ವ ನೀವು?
ನಮ್ಗೆ ಅದು ನಮ್ಗೆ ನಮ್ಗೆಲ್ಲ ಉಪಯೋಗ ಇಲ್ವಲ್ಲ.
ಉಪಯೋಗ ಇಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡೋದಂಗೆ.
ಇಲ್ಲಿ ಕದ್ಕೋಗಕ್ಕೆ ಏನಿಲ್ವಲ್ಲ ಅಣ್ಣ ಜನಗಳು,
ಹಾಂ
ಅದಕ್ಕೆ ಹಂಗಂಗೆ ಬಿಟ್ಬಿಟ್ರು.
ಹಾಂ ಹಾಂ ಹಾಂ
ಸ್ವಾಮಿ ಗೀಮಿ ಇದು ಬಂದ್ಬಿಟ್ರು.
ನೋಡಿ ಸರ್, ಎಷ್ಟ್ ಚೆನ್ನಾಗಿದೆ.
ಹೌದು
ಅವ್ರ ಬಟ್ಟೆ ಇಟ್ಕೊಳ್ಳೋಕೆ ಎಲ್ಲ ಜಾಗ ಇದೆ. ಹಾಗೆ ಎಷ್ಟು ಆರ್ಗನೈಸ್ಡ್ ಆಗಿದ್ರು ಅವರೆಲ್ಲ.
ಹೌದು ಮೇಡಮ್, ಹಿಂಗೆ ಎತ್ಕೊಂಡು ಹೋಗಿದ್ದು.
ನೀವು ಹೋಗಿ.
ಈ ನನಗೆ ಒಂದು ಸ್ವಲ್ಪ ಆಯ್ತಲ್ಲ ಮೇಡಮ್, ಈ ಕೆಪಾಸಿಟಿ ಕಡಿಮೆ ಆಗ್ಬಿಟ್ಟಿದೆ.
ಹೋಗಿ ಒಳಗೆ ಹೋಗಿ.
ಏನಿಲ್ಲಕ್ಕ ಹೋಗಿ, ಏನು ತಲೆ ಕೆಡ್ಸ್ಕೊಂಬಿಡಿ.
ಏನ್ ನುಗ್ಗಿ
ಫಸ್ಟ್ ನೀವು ಗೇಜ್ ಮಾಡ್ರೆ.
ನಮ್ಗೆ ಅದಕ್ಕೆ ನೋಡ್ರಿ ಹೋಗಿ ಒಬ್ರು ಹೋಗೋದು ಕಣ
ಹೌದಾ? ಹೋಗ್ಬಿಡಿ
ಇಲ್ಲಿ ನೋಡೋದು
ಏನಿಲ್ಲ,
ನೀನೆ.
ಚೆನ್ನಾಗೈತೆ.
ಇಲ್ಲ, ನೀವು ಹೋಗ್ಬೇಡಿ ರೀ ಮೇಡಮ್, ಒಂದು ನಿಮಿಷ. ಇಲ್ಲೇ ವಿಡಿಯೋ ಎತ್ಕೊಂಬಂದ್ಬಿಡಿ ಸಾಕು
ಏನಿಲ್ಲ, ಇಲ್ಲೇ ಹಿಡಿಯೋದಕ್ಕೆ ಏನಿಲ್ಲ, ಒಳಗೇನು ಬೇಡ, ಇದೆ
ವಿಡಿಯೋ ಎತ್ಕೊ ಬಂದ್ಬಿಡಿ.
ಅಷ್ಟೇ.
ಇಲ್ಲೇ ಅಷ್ಟೇ.
ಸುತ್ತ ಸುತ್ಕೊಂಡು ಎತ್ಕೊಂಬಂದು.
ಒಳಗಡೆ ಬಾವಲಿ ಹಾಕೊಂಡು ನೋಡ್ಬೇಕು ಇವಾಗ.
ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದ ಕೆಳಭಾಗದಲ್ಲಿರ್ತಕ್ಕಂಥ
ಸುರಂಗ ಸುರಂಗ ಚಿಲ್ಕೋಡಿ ಬೆಟ್ಟ, ಸುರಂಗ ಚಿಲ್ಕೋಡಿ ಬೆಟ್ಟಕ್ಕೆ
ಋಷಿ ಮುನಿಗಳು ತಪಸ್ಸು, ನನ್ನೊಂಚೂರು ಹಿಡೀರಿ ಮೇಡಮ್ ಹಾಗೆ. ಋಷಿ ಮುನಿಗಳು ತಪಸ್ಸು ಮಾಡಿದಂತಹ ಕ್ಷೇತ್ರ, ಗುಹೆ, ಬಹಳ ಅದ್ಭುತವಾದ ವಿಡಿಯೋ ವೀಕ್ಷಣೆಯನ್ನು.
ಗುಹೆ.
ಹಲೋ ಮೋಟೋ ಬಂತು, ಒಂದು ನಿಮಿಷ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದದಾರರು ಏನು ಈ ಒಂದು ಪ್ರಭುಲಿಂಗ ಸ್ವಾಮಿ ಬೆಟ್ಟದಲ್ಲಿ ಸಿಕ್ಕಿದ್ದಾರೆ ನಂಜನಗೂಡವರು.
ಅದೇ
ಅಲ್ಲ
ಸರ್ ನಿಮ್ಮ ವಿಡಿಯೋ ಎಲ್ಲ ನೋಡ್ತೀವಿ ಸರ್ ಅಂತಕ್ಕಂಥ ಒಂದು ಒಳ್ಳೆಯ ಪ್ರೋತ್ಸಾಹದ ಮಾತನ್ನು ನೀಡಿದ್ರು.
ನೋಡಿ ಹ್ಮ್
ಸೊ ಆ ಒಂದು
ಅಲ್ವಾ, ಇದೇ ತಾನೇ, ಇದೇ ಬಂಡೆನೆ.
ಹಾ ಇದೆ ಇದೆ ಇನ್ನೇನು ಇದರಿಂದ ಅಲ್ಲಿ ಅಲ್ಲಿ ಬಾಗ್ಲಾಕು ಇತ್ತಾಗೆ
ಮೇರೆಗೆ ನೋಡಿ ಒಂದು ವಿಡಿಯೋನ ಭಕ್ತಾದಿಗಳ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಹೌದು, ಇದು ಬಾಗ್ಲು ಹಾಕಿದ್ರೆ ಹಿಂಗ್
ಇಲ್ಲ ಹೋಗ್ಬೇಕು,
ಸೊ
ಬಂದು
ಇಲ್ಲ ಹೋಗ್ಬೇಕು.
ಬಂಧುಗಳೇ, ಈ ಒಂದು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಈ ಕೆಳಭಾಗದಲ್ಲಿ ಇಲ್ಲಿ ಒಂದು ಸುರಂಗ ಮಾರ್ಗ ಇದೆ, ಹಾಗೆ ಇಲ್ಲೊಂದು ಗುಹೆ ಇದೆ.
ಊಟನೂ
ಈ ಒಂದು ಗುಹೆಯ ಒಂದು ವಿಡಿಯೋ ವೀಕ್ಷಣೆಯನ್ನು ಈಗಾಗಲೇ ತೋರ್ಪಡಿಸಿದ್ದೀವಿ.
ಹೋಗಿಲ್ಲ,
ಸೊ ನಾವು ಮತ್ತು ನಮ್ಮ ಚಂದದಾರರು, ಸೊ ನಮ್ಮ ಅನುಷ ಮೇಡಮ್ ರವರು, ಸೊ ಹಾಗೆ ತಮ್ಮಡಪ್ಪ ಅವರು ಈ ಮೇಲ್ಭಾಗದಲ್ಲಿ ಒಂದು ಸುರಂಗ ಮಾರ್ಗ ಇದೆ ಅಂತೆ, ಅಲ್ಲಿಗೆ ಪ್ರವೇಶ ನೀಡ್ತೀವಿ.
ಇದೆ
ಸೊ ಸುರಂಗ ಮಾರ್ಗದ ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ. ಬನ್ನಿ ಬನ್ನಿ ಸರ್, ಬನ್ನಿ ಗುರುಗಳೇ, ಎಲ್ಲ ನುಕ್ಕೊಂಡು ಹೋಗೋಣ ಬನ್ನಿ, ಸಿಗುತ್ತೆ.
ನೋಡಿ ನೋಡಿ ಸರ್, ನಡಿ ಸರ್ ಅಷ್ಟೇ. ಅದು
ನೀವು ಮುಂದೆ ಬರಬೇಕು, ಅದು ಯಾಕೆ ನಮ್ಮನ್ನ ಮುಂದಕ್ಕೆ ಹಾಕ್ತಿದಾರೆ ನೀವು?
ಬನ್ನಿ
ಸ್ವಾಮಿ ಇದ್ಮೇಲೆ ಭಯ ಇರಲ್ಲ.
ಇಲ್ಲ, ತಮ್ಮಡಪ್ಪ ಅವ್ರು ಮುಂದೆ ಹಾಕವ್ರಿ.
ಎಲ್ಲ ಸತ್ತ ಬೆಳ್ಕೊಂಡಿದ್ದೆ ಅಂತ ಹೋಗಕ್ಕ
ಏನಿಲ್ಲ ಕಣಡ್ರಿ, ಅವ್ರು ಕರ್ಕೊಂಡು ಹೋಗೋರೆಲ್ಲ.
ಅಲ್ಲಿ ಕರ್ಕ ಹೋಗಿದ್ದಾರೆ ಅವ್ರು.
ಹಾಂ
ನಾನೇ ಕರ್ಕೊಂಡು ತೋರಿಸಿದ್ದು ಅವ್ರಿಗೆ ಮೊದ್ಲು. ಅವರೇ ಹೋಗಿದ್ದು ಇದು ಮಾಡಿದ್ದು.
ಹಾಂ,
ನಾವು ಅವ್ರ ಸೆತ್ತ ಪತ್ತೆಲ್ಲ ಬೆಳ್ಕೊಂಡಿದ್ದಲ್ಲ, ಬರಕ್ಕಾದ್ದ ಅಂತ ಕೇಳಕ್ಕಾದ ಅವ್ರನ್ನ ಅಷ್ಟೇ, ಇನ್ನೇನಿಲ್ಲ.
ಇವ್ರನ್ನ ಅವ್ರು ನುಗ್ತಾರ ಕಣಡ್ರಿ, ಏನಿಲ್ಲ ಕಣ.
ಹ್ಮ್ ಏನು ಕೊಟ್ಟು ಅಲ್ಲಿ ಚುಚ್ಚ
ಓ, ನೀವು ಪ್ಯಾಸ್ ಪ್ಯಾಸನ್ ತಮ್ಮಡಪ್ಪವರು ನೀವು.
ಚುಚ್ಕೊಂಡು ನೋಯಿಸ್ಕೊಳ್ಳೋದು ಯಾರು ಸಹ ಸುಟ್ಬಿಟ್ಟು
ಹೋಯ್ತು, ಅದೇ ಹೇಳ್ದ್ನಲ್ಲ, ನೀವೊಂಥರ ಪ್ಯಾಸನ್ ತಮ್ಮಡಪ್ಪವರು.
ಮುಳ್ಳು ಸುತ್ತವ ಅದಕ್ಕೆ.
ಮಾರ್ಗನೇ ಸಮಸ್ಯೆ. ನುಗ್ಗಮ್ಮಂಗೆ
ಹೋಗಲ್ಲ, ಇದೆಲ್ಲ ಯಾ ಹೋಗಲ್ಲ ಜನ.
ಇಲ್ಲೊಂದು ಗುಹೆ ಇದೆ.
ಗುಹೆ ಐತೆ ಅಲ್ಲಿ.
ಹೌದು. ಸೊ ಒಂದು ರಿಯರ್ ಕ್ಯಾಮ್ರಾಗ ತೋರಿಸ್ತೀನಿ. ಏನಾಯ್ತು?
ಇಲ್ಲ ಇಲ್ಲ ಸರಿ.
ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಭಯಾನಕರವಾಗಿದೆ. ಸೊ ಇಲ್ಲಿಂದ ಈ ಒಂದು ಗುಹೆಯಿಂದ ನಮ್ಮ ಏನೋ ಶಂಭುಲಿಂಗೇಶ್ವರ ಸುರಂಗ ಸುರಂಗ ಗುಹೆ ಒಳಗಡೆ ಸುರಂಗ, ಶಂಭುಲಿಂಗೇಶ್ವರ ದೇವರ ಸನ್ನಿಧಿಗೆ ಮಾರ್ಗ ಇದೆ ಅಂತೆ.
ಗುಹೆ ಅಲ್ಲ ಸರ್, ಸುರಂಗ.
ಸೊ ದಯವಿಟ್ಟು ವೆಯ್ಟ್ ಮಾಡಿ.
ಗಿಂಬಲ್ ಇದ್ದಿದ್ರೆ
ಅದೇ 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 ಆಗ್ತೀನಿ ಈಗ ಗಿಂಬಲು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ, ದೊಡ್ಡದಾದಂತಹ ಬಂಡೆಯ ವೀಕ್ಷಣೆ ನಮಗೆ ದೊರಕ್ತಾ ಇದೆ. ಸೊ ಇಲ್ಲಿ ನೋಡಿ ಒಂದು ಸುರಂಗ ಮಾರ್ಗ ಇದೆ ಕಣ್ರಿ, ಇಲ್ಲಿ ಸುರಂಗ ಮಾರ್ಗ.
ಸ್ವಾಮಿ ಬೆಟ್ಟದಲ್ಲಿ
ಈ ಒಂದು ಸುರಂಗ ಮಾರ್ಗ
ಇದು
ನಮ್ಮ ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ತನಕ ಇದೇ ತರಹ ಸುರಂಗ ಮಾರ್ಗ ಇದೆ ಅಂತೆ.
ಹೇಳ್ತಾ ಇದೆ. ಬನ್ನಿ ಅದ್ರ
ಸೊ ಒಳಗಡೆ ಸ್ವಲ್ಪ ಹೋಗ್ಬೋದಿತ್ತು, ಸ್ವಲ್ಪ ಹೋಗಕ್ಕೆ ಯಾಕೋ
ಬನ್ನಿ ಅಣ್ಣ.
ಗೆಳೆಯರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಅದೇ ಆನ್ ಆಗುತ್ತೆ ಆಟೋಮೆಟಿಕ್ಕಾಗಿ.
ಲೈಟ್ ಆನ್ ಮಾಡಿ, ಲೈಟ್ ಆನ್ ಮಾಡಿ. ಇಲ್ಲ ಇಲ್ಲ, ಆನ್ ಮಾಡಿ, ಆನ್ ಆಗಲ್ಲ. ಹಾಂ, ಹೋಗಿ ಒಳಗಡೆ ವಿಡಿಯೋ ಮಾಡಿ ಒಂದು ಸೆಲ್ಫಿ ಸ್ಟಿಕ್ ಕೊಟ್ಟು.
ಸೊ ಇಲ್ಲಿ ಗುಹೆ ಇದೆ. ಈ ಒಂದು ಗುಹೆಯ ಒಳಭಾಗದಲ್ಲಿ ಸ್ವಲ್ಪ ವಿಡಿಯೋ ಹಿಡಿದು ನೋಡ್ತೀನಿಯಪ್ಪ. ಅಯ್ಯಯ್ಯೋ, ಹ್ಮ್
ಮಾದಪ್ಪನ ಮೇಲೆ ಕೈ ಮುಗಿದ್ಬಿಟ್ಟು ನುಗ್ರಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ.
ನುಗ್ರಿ ಅಂದ್ರೆ ಇದ್ರ ಬಗ್ಗೆ ಗೊತ್ತಿಲ್ವಲ್ಲ ಬ್ರದರು.
ಆ ವಿಡಿಯೋ
ಅವರು ಒಂದ್ ಸ್ವಲ್ಪ ದೂರ ಹೋಗಿ ಅಲ್ಲಿಂದ ತೇಳ್ಕೊಂಡು ಹೋಗ್ಬೇಕು, ಕುತ್ಕೊಂಡು ಹೋಗಕ್ ಆಗಲ್ಲ. ಅವ್ರ ಕ ಸ್ವಲ್ಪ ಅಷ್ಟೇ ಹೋಗಿರೋದಂತೆ ಅವರು.
ಛೇ, ನಾವು ಗುಹೆ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಇಲ್ಲಿ ಚಿರತೆಯ ಪಾದದ ಗುರುತಿದೆ ಅಂತವ್ರೆ. ಹ್ಮ್ ನಮಗೆ ಒಂದು ಸ್ವಲ್ಪ ಹೋಗೋಕ್ಕೆ ಮನಸ್ಸು ಒಪ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇದು ಸುರಂಗ ಮಾರ್ಗ. ಏನು ಈ ಒಂದು
ಪ್ರಭುಲಿಂಗ ಸ್ವಾಮಿ ಬೆಟ್ಟ
ಪ್ರಭುಲಿಂಗ ಸ್ವಾಮಿ ಬೆಟ್ಟದಿಂದ ಚಿಲಕವಾಡಿ ಬೆಟ್ಟದ ತನಕ ಸುರಂಗ ಮಾರ್ಗವಾದ ಒಂದು ವೀಕ್ಷಣೆ ಇದಾಗಿರ್ತದೆ.
ಹಾಗೂ
ಸೊ ಅಲ್ಲೂ ಸಹ ದೇವಸ್ಥಾನದಿಂದ ಇಲ್ಲಿ ತನಕ ಒಂದು ಸುರಂಗ ಸುರಂಗ ಮಾರ್ಗದ ಒಂದು ಕುರುಹನ್ನ ತೋರಿಸಿದ್ದೀನಿ. ಸೊ ಇಲ್ಲಿಯೂ ಸಹ ಒಂದು ಕುರುಹನ್ನ ತೋರಿಸಿದ್ದೀನಿ, ದಯವಿಟ್ಟು ವೀಕ್ಷಣೆ ಮಾಡ್ಕೊಳ್ರಪ್ಪ. ಒಳಗಡೆ ಹೋಗ್ಬೋದಿತ್ತು, ಸೊ ನಮಗೆ ಸ್ಥಳೀಯರ ಸಪೋರ್ಟ್ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ಪ್ರಭುಲಿಂಗ ಸ್ವಾಮಿಯವರ ಈ ಒಂದು ಬೆಟ್ಟದಿಂದ
ಇಲ್ಲ, ನಾವು ಎದ್ರಲ್ಲ ಅಂದ್ರೆ ಲೋಕಲ್ ಅವರು ಒಬ್ರು ಬೇಕು, ಯಾಕಂದ್ರೆ ಅದನ್ನ ನೋಡಿರೋರು ಬೇಕು.
ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲಿ ಒಂದು ಸುರಂಗ ಮಾರ್ಗ ಇದೆ. ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದಿಂದ ಚಿಲುಕವಾಡಿ ಬೆಟ್ಟದ ತನಕ, ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ತನಕ ಸುರಂಗ ಮಾರ್ಗವಿದೆ. ಸುರಂಗ ಮಾರ್ಗದ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಸೊ ಒಳಗಡೆ ಪ್ರವೇಶ ನೀಡಬೇಕಿತ್ತು, ಸಾಧ್ಯವಾಗ್ತಾ ಇಲ್ಲ. ಯಾಕೆಂತಂದರೆ ಇಲ್ಲಿ ಒಂದು ಸ್ವಲ್ಪ ಪ್ರಾಣಿಗಳ ಏನು ಕಾಲಿನ ಗುರುತಿದೆ. ಸೊ ಇಲ್ಲಿ ಸ್ಥಳೀಯರ ಒಂದು ಸಪೋರ್ಟ್ ಇದ್ದರೆ ನಾವು ಹೋಗ್ಬೋದಿತ್ತು. ನೋಡೋಣ, ಪ್ರಯತ್ನ ಮಾಡ್ತೀನಿ. ನಮಗೇನು ದೂರ ಅಲ್ಲ ಈ ಕುಂತೂರು ಬೆಟ್ಟ, ನಮಗೇನು ದೂರ ಅಲ್ಲ. ಸೊ ನಾನು ಸ್ಥಳೀಯರ ಒಂದು ಸಪೋರ್ಟ್ ತಗೊಂಡು ಬರ್ತೀನಿ. ಮತ್ತೆ ಈ ಒಂದು ಗುಹೆ ಒಳಗಡೆ ಪ್ರವೇಶ ನೀಡಿ ಇಲ್ಲಿನ ಒಂದು ಮಾಹಿತಿಯನ್ನು ನೀಡ್ತೀನಿ.
ಇಲ್ಲೇ ಓಡಾಡ್ತೀವಲ್ಲ, ಅರ್ಧ ಗಂಟೆ ಬಂದು ಹತ್ಬಿಡ್ಬೋದು.
ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು
ಎಲ್ಲೇ ಕೆಲಸ ನೀವು?
ನಾವ ಅನೂರು ಕೌದಳ್ಳಿ
ಚಿಲುಕವಾಡಿ ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ಮತ್ತು
ಕೌದಳ್ಳಿ.
ಆ ಸೈಡ್ ಅವ್ರೆ.
ಪ್ರಭುಲಿಂಗೇಶ್ವರ ದೇವರ ಸನ್ನಿಧಿಯ ಮಾಹಿತಿಗಳನ್ನು ನೀಡಿರ್ತೀನಿ.
ನಾನು ಅನೂರು, ಅವ್ರು ಕೌದಳ್ಳಿ. ಅವ್ರು ಕನಕಪುರದವ್ರು ಸಿಂಗ್
ಭಕ್ತಾದಿಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ,
ಅವ್ರೇನಂದ್ರೆ.
ಸೊ ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಸಹಕರಿಸಿ. ನೋಡಿ, ಈ ಒಂದು ಪ್ರಭುಲಿಂಗ ಸ್ವಾಮಿ ಬೆಟ್ಟದ ಮೇಲ್ಭಾಗದಲ್ಲಿ ಸೊ ಮಹದೇಶ್ವರರಿಗೆ ಪ್ರಿಯವಾದಂತಹ ಧೂಪ, ಧೂಪದ ಮರದ ವೀಕ್ಷಣೆ ಭಕ್ತಾದಿಗಳು ಪಡೆಯಿರಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಮಹದೇಶ್ವರರಿಗೆ ಪ್ರಿಯವಾದಂತಹ ಧೂಪ, ಧೂಪದ ಮರದ ವೀಕ್ಷಣೆ ದೊರಕ್ತಾ ಇದೆ. ಸೊ ಇಲ್ಲಿ ಏನೋ ಇನ್ನು ಗುಹೆ ಇದೆ. ಈ ಒಂದು ಗುಹೆ ಅಂದರೆ ಇದು ಸುರಂಗ ಮಾರ್ಗ ಅಂತೆ. ಆ ಒಂದು ಸುರಂಗ ಮಾರ್ಗದ ಎದುರು ಭಾಗದಲ್ಲಿ ಎರಡು ಧೂಪದ ಮರವನ್ನು ನಾವು ವೀಕ್ಷಣೆ ಮಾಡ್ಬೋದು. ಸೊ ಒಳಗಡೆ ಪ್ರವೇಶ ನೀಡಲು ಸಾಧ್ಯವಾಗಿಲ್ಲ. ನೋಡೋಣ, ಮುಂದಿನ ದಿವಸ ಸ್ಥಳೀಯರ ಸಹಕಾರದಿಂದ ಮಾಹಿತಿಯನ್ನು ನೀಡ್ತೀನಿ. ಈಗ ಆಲ್ಮೋಸ್ಟು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಮತ್ತು ಚಿಲಕವಾಡಿ ಬೆಟ್ಟ ಇವೆರಡರ ಮಾಹಿತಿಯನ್ನು ನೀಡಿದ್ದೀನಿ. ಸೊ ಇಲ್ಲಿ ತಮ್ಮಡಪ್ಪವ್ರನ್ನ ಕರೆದೆ, ಅವರು ಪಾಪ ಸ್ವಲ್ಪ ಯಾಕೋ ಬರೋಕ್ಕೆ ಹಿಂದೆ ಮುಂದೆ ನೋಡಿದ್ರು. ಏನೋ ಗುಹೆ ಒಳಗಡೆ ನುಗ್ಗಕ್ಕೆ ಭಯ ಪಡ್ತಾಯಿದ್ರು. ಸೊ ಈ ಒಂದು ಕುಂತೂರು ಫ್ಯಾಕ್ಟ್ರಿ ಸಮೀಪದಲ್ಲಿ ಇಲ್ಲಿ ಮಠ ಇದೆ ಅಂತೆ. ಮಠದ ವೀಕ್ಷಣೆಯನ್ನು ಭಕ್ತಾದಿಗಳು ಪಡೆಯಿರಿ.